ಸಾವಿರದ ಒಂಬೈನೂರ ನಲವತ್ತೇಳರಿಂದ ಯಾವತ್ತೂ ಆಗಿರ್ಲಿಲ್ಲ. ಅಪೋಸಿಷನ್ ಅಲ್ಲಿ ಪ್ರತಿಯೊಬ್ಬರು ಸಂಸದರನ್ನು ಎಲ್ಲ ಅಮಾನತುಗೊಳಿಸಿದ್ದಾರೆ. ರೈತರ ಬಗ್ಗೆ ಮಾತಾಡಿದ್ರೆ ಅಮಾನತ್ ಮಾಡಿಸ್ತಾರೆ, ಅದಾನಿ ಬಗ್ಗೆ ಮಾತಾಡಿದ್ರೆ ಅಮಾನತ್ ಮಾಡ್ತಾರೆ. ಚೈನಾ ನಮ್ಮ ನಮ್ಮ ದೇಶದನ್ನ ಒಂದ್ ಲಕ್ಷ ಸ್ಕ್ವೇರ್ ಕಿಲೋಮೀಟರ್ ಮಾಡಿದ್ರೆ ಅಮಾನತ್ ಮಾಡಿಸ್ತಾರೆ. ಸರ್ಕಾರದ ಏನೇ ಒಂದು ವೈಫಲ್ಯಗಳನ್ನು ತೋರಿಸಿದ್ರೆ ನಾವು ಅಮಾನತ್ ಮಾಡ್ತಾರೆ. ಅಮಾನತ್ ಮಾಡ್ಬೇಕಾಗಿದ್ದು prathap simha ನ. ಅದನ್ ಬಿಟ್ಟು ನಮ್ಮೆಲ್ಲ ಕಾಂಗ್ರೆಸ್ ಸಂಸದರು, ಸಿಪಿಐ ಸಂಸದರು, ಟಿ ಎಂ ಸಿ ಸಂಸದರು ಎಲ್ಲಾನು ಅಮಾನತ್ ಮಾಡ್ತಾರೆ. ಇದೇ ಒಂದ್ ರೀತಿಯ ತುಗ್ಲಕ್ ಸರ್ಕಾರ, ಈ ಮೋದಿ ಮೋದಿ
ఊరికే బాబు మీరు ఏమి ఇచ్చాలే మాకే ఏమో.
ಮೋದಿಯ ಸರ್ಕಾರ ಇದು ನಮ್ಮ ದೇಶವನ್ನು ಈ ಒಂದು ಕಾಲದಲ್ಲಿ ರೋಡಿಗೆಳೆಯುವಂತ ಕೆಲಸ ಮಾಡ್ತಾ ಇದೆ ಇವರು. ಒಂದ್ ಕಡೆ ನೋಡಿದ್ರೆ ಚೈನಾ ಒಂದ್ ಲಕ್ಷ ಸ್ಕ್ವೇರ್ ಕಿಲೋಮೀಟರ್ ಸಾವಿರಾರು ಮನೆಗಳು ಕರ್ಕೊಂಡ್ ಬಂದಿದ್ದಾರೆ ಚೈನಾ. ಅದ್ರ ಬಗ್ಗೆ ಯಾವತ್ತೂ ಯಾವ ಒಂದು ಮಾತು ಇಲ್ಲ. ಅದಾನಿ ಪ್ರತಿ ಒಂದು ಪೋರ್ಟ್ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಸೀ ಪೋರ್ಟ್ ಇರ್ಬೋದು, ಅದ್ರ ಬಗ್ಗೆ ಮಾತಾಡಿದಾಗ ರಾಹುಲ್ ಗಾಂಧಿಯನ್ನು ಸಸ್ಪೆಂಡ್ ಮಾಡ್ತಾರೆ. ಇಷ್ಟಪಟ್ಟಂಗೆ ಈ ಒಂದು ಸಂಸ್ಥೆಗಳನ್ನ ದುರುಪಯೋಗ ಮಾಡಿ ಈ ಒಂದು ಈ ಒಂದು ಸಿಚುವೇಶನ್ ಅಲ್ಲಿ ಎಲ್ಲ ಆಗ್ಬೇಕಾದ ಕಷ್ಟಗಳನ್ನು ನಮ್ಮೆಲ್ಲ ಸಂಸದರು ಕೊಡ್ತಾ ಇದ್ದಾರೆ. ಆದ್ರೆ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ಟಿ ಕೆ ಚಂದ್ರಶೇಖರಣ್ಣನವರು ಮತ್ತೆ ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಮಹಿಳಾ ಕಾಂಗ್ರೆಸ್, ಯುವ Congress, N S N S U I ಎಲ್ಲರದು ಈ ಒಂದು ಪ್ರತಿಭಟನೆ ಇವತ್ತು ಬರೀ ಶುರು ಆಗ್ತಾ ಇದೆ. ಮತ್ತೆ ಎಲ್ಲ ನಮ್ಮ ಹಿರಿಯ ನಾಯಕರುಗಳು, ಎಲ್ಲ ನಮ್ಮ ಗುರುಗಳು, ಇವತ್ತು ಎಲ್ಲ ಈ ಪ್ರತಿಭಟನೆ ಶುರು ಆಗಿದೆ. prathap simha ಅವರನ್ನು ಅರೆಸ್ಟ್ ಸಸ್ಪೆಂಡ್ ಮಾಡೋವರೆಗೂ, ಎಂಕ್ವೈರಿ ಕರೆಯೋವರೆಗೂ ನಮ್ಮ ಪ್ರತಿಭಟನೆ ನಮ್ಮ ಪ್ರತಿಭಟನೆ ಶುರುವಾಗಿ ಡೆಲ್ಲಿವರೆಗೂ ಹೋಗ್ತೀವಿ. ಮೊನ್ನೆ ಮಾತ್ರ ಡೆಲ್ಲಿಯಲ್ಲಿ ಮೂರ್ ಸಾವಿರ ಜನ ಪಾರ್ಲಿಮೆಂಟ್ ಘೆರಾವ್ ಅಂತ ಪ್ರೋಗ್ರಾಮ್ ಮಾಡಿದ್ವಿ. ಅಲ್ಲೇ ಒಂದು ನೂರ್ ನೂರ ಐವತ್ತು ಜನ ಅರೆಸ್ಟ್ ಮಾಡಿದ್ದಾರೆ. ಇವತ್ತು ನಮ್ಮ ಯುವ ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರು ಜೈಲಲ್ಲಿದ್ದಾರೆ. prathap simha ಸಸ್ಪೆಂಡ್ ಆಗೋವರೆಗೂ ಇಲ್ಲ ಅರೆಸ್ಟ್ ಆಗೋವರೆಗೂ ನಮ್ದು ಹೋರಾಟ ನಡೆಯೇ ನಡೀತದೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ.